ನಾನು ಆಕ್ಚುಲಿ ಬನಶಂಕರಿ ಇರೋದು, ಅಲ್ಲಿಂದ ಬಂದಿದ್ದೀನಿ ಇಲ್ಲಿ.
ಬನಶಂಕರಿಯಿಂದ ವಿಜಯನಗರಕ್ಕೆ ಬರ್ತೀರಾ?
ಹೌದು, ಖಂಡಿತ. ಯಾಕೋಸ್ ಇಲ್ಲಿ ಯಾಕೆ ಅಂದ್ರೆ ನಾವು ಒಂದು ದುಡ್ಡು ಕಮ್ಮಿ ಅಂತ ಬರಲ್ಲ ಇಲ್ಲಿ, ಒಂದು ಟೇಸ್ಟು.
ಏನಕ್ಕೋಸ್ಕರ ಸರ್? ಹಾಂ, ಟೇಸ್ಟು.
ಅಂದ್ರೆ ನಾನು ಎರಡೂವರೆ ವರ್ಷದಿಂದ ಇಲ್ಲಿ ತಿಂತಾ ಇದ್ದೀನಿ.
ಹಾಂ
ಈ ಟೇಸ್ಟು ಇಲ್ಲಿ ಕೊಡೋಂಥ ಟೇಸ್ಟ್ ಬೇರೆ ಕಡೆ ನಾನು ಎಲ್ಲೂ ಕಾಂಪ್ರ ಆಗೋದೇ ಇಲ್ಲ.
ಹಾಂ ಹಾಂ,
ಯಾಕೆಂದ್ರೆ ಹದಿನೈದು ರೂಪಾಯಿ ಅಂತ ಕ್ವಾಂಟಿಟಿಲಲ್ಲಿ ಕ್ವಾಲಿಟಿಲಲ್ಲಿ ಯಾವುದೇ ಥರ ಕಮ್ಮಿ ಇಲ್ಲ.
ಕಡಿಮೆ ಇಲ್ಲ. ಕಡಿಮೆ ರೇಟ್ ಕೊಟ್ಟರು ಕೂಡ ಚೆನ್ನಾಗಿ ಕೊಡ್ತಾರೆ.
ಕಡಿಮೆ ರೇಟ್ ಕೊಟ್ಟರು ನಿಮ್ಮ ಕ್ವಾಲಿಟಿ ನೋಡಿ, ಕ್ವಾಂಟಿಟಿ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತ ನೀವು ಒಂದ್ಸಲ ಟೇಸ್ಟ್ ಮಾಡಿ.
ಹಾಂ, ಜಾಸ್ತಿನೇ ಕೊಡ್ತಾರೆ. ಹ್ಞೂ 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 ಹ್ಞೂ
ಪಬ್ಲಿಕ್ಕು ಯಾಕೋಸ್ಕರ ಅಂದರೆ ಇವ್ರು ಈ ಟೈಮಲ್ಲಿ ಬಂದರೆ ನೀವು ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಞೂ
ನೀವು five six thirty seven o'clock ಬರ್ತು ಅಂದರೆ ನೀವು ನಿಂತ್ಕೊಳ್ಳೋಕೆ ಜಾಗ ಇರಲ್ಲ ಇಲ್ಲಿ.
ಹಾಂ, ಅಷ್ಟೊಂದು ಜನ ಬರ್ತಾರೆ.
ಕ್ರೌಡ್ ನೋಡಿದ್ರೇ ಹೆದರಿಕೆ ಆಗ್ಬಿಡುತ್ತೆ ಇಲ್ಲಿ, <laughs> ಏನು ಇಷ್ಟು ಏನು ಮಾಡ್ತಾ ಇದ್ದಾರೆ, ಕಮ್ಮಿ ರೇಟ್ಗೋಸ್ಕರ ಬರ್ತಾರಾ ಏನು ಅಂತ.
ಹಾಂ ಹಾಂ,
ಬಟ್ ಅದಕ್ಕೋಸ್ಕರ ಇವರು ನಾವು ಕಾಂಪ್ರಮೈಸ್ ಆಗಲ್ಲ ಕ್ವಾಲಿಟಿ ಕ್ವಾಂಟಿಟಿಗೆ.
ಹದಿನೈದು ರೂಪಾಯಿ ಕೊಟ್ಟರು ಕ್ವಾಲಿಟಿ ಕ್ವಾಂಟಿಟಿ ಎರಡು ಚೆನ್ನಾಗಿದೆ.
ಕ್ವಾಲಿಟಿ ಕ್ವಾಂಟಿಟಿ ನಿಮ್ಗೆ ಅಷ್ಟೇ ಸೇಮ್. ನಿಮ್ಗೆ ತರ್ಟಿ ರುಪೀಸ್ ತರ್ಟಿ ಫೈವ್ ಕೊಟ್ಟರು ನಿಮ್ಗೆ ಐದು ಆರು ಪೂರಿನೇ ಕೊಡೋದು, ಇಲ್ಲೂ ಅಷ್ಟೇ ಕೊಡೋದು.
ಹ್ಞೂ ಹಾಂ ಹಾಂ
ಬಟ್ ಪೂರಿ ಇಲ್ಲೂ ಅಷ್ಟೇ, ನೀವು ಯಾವ ಥರ ಕ್ಲೀನಾಗಿ ಮಸಾಲೆ ಮಾಡಿ ಬಿಸಿ ಬಿಸಿ ಕೊಡ್ತಾರೆ, ಅದೇ ಥರ ಟೇಸ್ಟ್.
ಹ್ಞೂ ಹ್ಞೂ ಏನು ತಗೊಂಡಿದ್ದೀರಿ ಈಗ?
ಮಸಾಲೆ ಪುರಿ ತೊಗೊಂಡಿದ್ದೀನಿ ನಾನೀಗ.
ಮಸಾಲೆ ಪುರಿ ತಗೊಂಡಿದ್ದೀರಿ.
ನಾವು ಬಂದ್ರೆ ಇಲ್ಲಿ ಎರಡು ಮಸಾಲ ಎರಡು ಪಾನಿಪುರಿ ನಾಲ್ಕು ತಿಂದಲೇ ಹೋಗಲ್ಲ, ನಾಲ್ಕು ಕಂಪಲ್ಸರಿ.
ನಾಲ್ಕು
ನನ್ನ ಬಾಡಿ ನೋಡಿ ಹೆಂಗೈತೆ, <laughs> ಸಣ್ಣ ತಿನ್ನೋದು ಇಲ್ಲ, ಸಣ್ಣಕ್ಕೆ ಹೋಗೋದು ಇಲ್ಲ, ನಾಲ್ಕು ತಿನ್ಲೇಬೇಕು ಕಂಪಲ್ಸರಿ.
ತಿನ್ ಓಕೆ, ಒಂದ್ಸಾರಿ ಬಂದರೆ ಅದೆರಡು ಇದೆರಡು ನಾಲ್ಕು ತಿಂದ್ಬಿಟ್ಟು ಹೋಗ್ತೀರಿ.
ಹೌದು, ನಾನು ಇಲ್ಲಿಗೆ ಹನ್ನೆರಡು ಕಿಲೋಮೀಟ್ರಿಂದ ಬರ್ತೀನಿ. ಒಂದು ತಿಂದ್ರೆ ಏನು ಪ್ರಯೋಜನ ಇಲ್ಲ, ನನ್ಗೆ ವರ್ಕೌಟ್ ಆಗಲ್ಲ.
ಅದಕ್ಕೆ ನಾಲ್ಕು ತಿಂದ್ಬಿಟ್ಟು ಹೋಗ್ತೀರಾ.
ಹೌದು ಹೌದು, ನಾನು ನಾಲ್ಕುವರೆಗೆ ಬಂದು ಕಾಯ್ಕೊಂಡು ಕೂತಿದ್ದೆ, ಇನ್ನೂ ಓಪನ್ ಆಗಿರ್ಲಿಲ್ಲ.
ಹಾಂ ಹಾಂ,
ಈಗ ಓಪನ್ ಆಯ್ತು, ಓಪನ್ ಆದಕ್ಕೆ ತಿಂತಾ ಇದ್ದೀನಿ.
ಓಕೆ ಸರ್, ಆಯ್ತು, thank you. ತಿಂತೇರಿ, ನನ್ನ ಹತ್ರ ಬಂದಾಗ ಮೇಕಂತ. ಹಾಂ, ಈ ಕಡೆ ನೋಡಿ. ವಾವ್, ಏನೋ ಇಬ್ಬರು ರಜನಿಕಾಂತ್ ಇದ್ದಂಗಿದ್ದೀರಿ ಇಬ್ಬರು. ತಿನ್ನಿ ತಿನ್ನಿ. ಇವರಿಬ್ಬರು ನಂದು ವಿಡಿಯೋ ತೆಗೋಣ ತೆಗೋಣ ಅಂತಂದರು, ಅದಕ್ಕೆ ತಗೊಳ್ಳಿ ತಗೊಳ್ಳಿ. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಯು ಚಾನೆಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇಷ್ಟು ದಿವಸ ನಾವು ಊಟದ ವಿಡಿಯೋಗಳು ಮಾಡ್ತಿದ್ವಿ. ಇವತ್ತೊಂದು ಸ್ನ್ಯಾಕ್ಸ್ ತಿಂಡಿ ವಿಡಿಯೋವನ್ನು ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಬೆಂಗಳೂರಿನ ವಿಜಯನಗರ ಹೊಸಹಳ್ಳಿ ಮೆಟ್ರೋ ಸ್ಟೇಷನ್ ಇಂದ ಡೌನ್ ಬಂದ್ರೆ ಇಲ್ಲೊಂದು ಪಾರ್ಕ್ ಪಕ್ಕದಲ್ಲಿ ಇಲ್ಲೊಂದಿದೆ ನೋಡಿ, ಸುಮಾ ಚಾಟ್ಸ್ ಅಂತೇಳಿ. ಬರೀ ಹದಿನೈದು ರೂಪಾಯಿಗೆ ಮಸಾಲೆ ಪುರಿ ಪಾನಿಪುರಿಯನ್ನ ಬರೀ ಹದಿನೈದು ರೂಪಾಯಿ ಕೊಡ್ತಾ ಇದ್ದಾರಂತೆ. ಹಲವಾರು ವರ್ಷಗಳಿಂದ ಇಲ್ಲಿ ತುಂಬಾ ಜನಗಳು ಬರ್ತಾ ಇದ್ದಾರೆ. ಹದಿನೈದು ರೂಪಾಯಿ ಕೊಡ್ತಾರೆ ಅಂತ ಹೇಳಿ ಕ್ವಾಲಿಟಿ ಕ್ವಾಂಟಿಟಿ ನೀಟ್ನೆಸ್ ಅಂತೂ ಇಲ್ಲಿ ಯಾರು ಕೂಡ ಪ್ರಶ್ನೆನೇ ಮಾಡುವಂಗಿಲ್ಲ, ಅಷ್ಟು ಅದ್ಭುತವಾಗಿದೆ. ಇಲ್ಲೆಲ್ಲ ತುಂಬಾ ರೆಸಿಡೆನ್ಸಲ್ಲಿ ಇರೋರೆಲ್ಲರೂ ಕೂಡ ಬಂದು ತಿಂತಾ ಇದ್ದಾರೆ. ಇಲ್ಲಿ ಕೊಡ್ತಾ ಇರೋರ್ನ ನಾವು ಕೂಡ ತಿನ್ನೋಣ, ಮತ್ತೆ ತಿಂತಿರೋರ್ನ ಕೇಳೋಣ, ಇದೇ ಕೊಡ್ತಾ ಇದಾರೆ ಅನ್ನೋ ಕೂಡ ವಿಚಾರಿಸೋಣ. ಬನ್ನಿ, ಈ ವಿಡಿಯೋ ನಿಮ್ಗೆ ತೋರಿಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ ನಮಸ್ಕಾರ, ಸೆಲ್ವರಾಜ್ ಸೆಲ್ವಂ.
ಸೆಲ್ವಂ.
ಹೌದು ಸರ್.
ನೀವು ಎಲ್ಲಿಯವರು ಸರ್?
ನಾವು ಇಲ್ಲೇ ಇದೇ ಊರು ಸರ್.
ಬೆಂಗಳೂರೇ.
ಹಾಂ, ಬೆಂಗಳೂರು ಸರ್.
ಇದು ಯಾವ ಏರಿಯಾ ಬರುತ್ತೆ ಸರ್ ಇದು? ಇನ್ನೂ ಸ್ವಲ್ಪ ಹತ್ರ ಹತ್ರ ಇಟ್ಕೊಳ್ಳಿ, ಬಾಯ್ ಹತ್ರ ಇಟ್ಕೊಳ್ಳಿ.
ಇದು ವಿಜಯನಗರ. ಇದು ವಿಜಯ ವಿಜಯನಗರ ಸರ್.
ಸರ್, ಇದು ನಿಮ್ಮ ಚಾಟ್ಸ್ ಅಂಗಡಿ ಹೆಸರು ಏನಂತ ಇದು?
ಸುಮಾ ಟ್ಯಾಕ್ಸ್ ಅಂತ.
ಉಮಾ ಚಾಟ್ಸ್.
ಹೌದು ಸರ್.
ಇಲ್ಲಿ ಎಷ್ಟು ರೂಪಾಯಿ ಸರ್ ಚಾಟ್ಸು?
ನಾವು ಸ್ಟಾರ್ಟ್ ಮಾಡಿದ್ದು ಐವತ್ತು ಪೈಸೆ.
ಐವತ್ತು ಪೈಸ್ಗೆ.
ಐವತ್ತು ಪೈಸೆ.
ಎಷ್ಟು ವರ್ಷದಿಂದ ಸರ್?
ಮೂವತ್ತೇಳು ವರ್ಷ ಆಯಿತು. ಇವಾಗ ಈ ಈ ಫುಟ್ಪಾತ್ ಗಾಡಿ ಮಾಡಿ ಮೂವತ್ತು ವರ್ಷ ಆಯಿತು ನೋಡಿ.
ಮೂವತ್ತೇಳು ವರ್ಷದಿಂದ ಇದೇ ಮಾಡ್ತಿದ್ದೀರಾ?
ಕಾರ್ಪೊರೇಷನ್ ಗಾಡಿಯಿಂದೆಲ್ಲ ಲೈಸೆನ್ಸ್ ಕೊಟ್ಟಿದ್ದಾರೆ. ಇದು ಇದೆಲ್ಲ ಅದ್ರದ್ದೇನೆಲ್ಲ.
ಹಾಂ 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 ಹಾಂ
ಫಸ್ಟ್ ಐವತ್ತು ಪೈಸೆ ಪ್ಲೇಟ್ ಸ್ಟಾರ್ಟ್ ಮಾಡಿರೋದೆ. ಎರಡು ಸಾವಿರ ಹನ್ನೊಂದರಲ್ಲಿ ಹತ್ತು ರೂಪಾಯಿ ಆಯಿತು.
ಐವತ್ತು ಪ್ಲೇಸ್ ಪ್ಲೇಟಿಂದ ಮಾಡಿ.
ಆ ಕೊರೋನಾ ಬಂತಿಲ್ಲ, ಎರಡನೇ ಕೊರೋನಾ, ಆ ಬಾಲ್ ಈ ಪ್ಲೇಟ್ ಯೂಸ್ ಮಾಡಲ್ಲ.
ಹಾಂ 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 ಹ್ಞೂ ಹ್ಞೂ
ಕಾರ್ಪೊರೇಷನ್ ಬಂದು ಇರೋದು, ಅದರೆಲ್ಲ ಯೂಸ್ ಮಾಡಬಾರ್ದು ಅಂತ ಬಾಲ್ಯ ಕೊಡ್ತಾ ಇದ್ವಿ.
ಬಾಯ ತಿಳ್ಕೊಳ್ಳಿ ಹಂಗೆ.
ಹಾಂ, ಆಗ ಹತ್ತು ಆಗ ಹದಿನೈದು ಹದಿನೈದು ಹತ್ತು ರೂಪಾಯಿ ಇತ್ತು ಫಸ್ಟು.
ಹಾಂ, ಇಲ್ಲಿ ಈಗ ಒಂದು ಪ್ಲೇಟ್ ಎಷ್ಟು ರೂಪಾಯಿ ಇದೆ? ಹಾಂ, ಕರೋನಾ ಬಂದಾಗ.
ಯಾವಾಗ ಎರಡು ಸಾವಿರ ಹನ್ನೊಂದಲ್ಲಿ ಹಾಂ ಹತ್ತು ರೂಪಾಯಿ ಇತ್ತು.
ಹ್ಞೂ ಹಾಂ,
ಆಮೇಲೆ ಬಾಲ್ ಸ್ಟಾರ್ಟ್ ಮಾಡಿದ್ರು, ಅದರಿಂದ ಐದು ರೂಪಾಯಿ ಜಾಸ್ತಿ ಮಾಡಿರೋದು, ಜಂಪ್ ಮಾಡಿರೋದು.
ಈಗ ಎಷ್ಟು ರೂಪಾಯಿ ಇದೆ?
ಈಗ ಹದಿನೈದು ರೂಪಾಯಿ.
ಬೇರೆ ಕಡೆ ಎಲ್ಲ ನಲ್ವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ಮೂವತ್ತು ರೂಪಾಯಿ ಇದೆ. ನೀವು ಬರೀ ಹದಿನೈದು ರೂಪಾಯಿ.
ಅವ್ರ ರೇಟ್ ಅವ್ರು ಮಾಡ್ತಾರೆ ಸರ್. ನಮ್ಮ ರೇಟ್ ಜನಗಳು ಒಳ್ಳೇದಾಗಬೇಕು, ಒಂದು ಹೆಸರು ಬರಬೇಕು ಅಂದ್ರೆ ನಾವು ಇದು ಕೊಡ್ತಾರೆ ಸರ್.
ಹಾಂ,
ನಾವು ಇದು ಅಲ್ಲ, ಅದೇ ಸೇಮ್ ಅದೇ ಥರ ಕ್ವಾಲಿಟಿ.
ಕ್ವಾಲಿಟಿ ಕ್ವಾಂಟಿಟಿ ಹೊರಗಡೆ ಏನು ಕೊಡ್ತಾರೆ ಅದೇ ಇದೆ. ಹಾಂ ಹಾಂ,
ಕಸ್ಟಮರ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ನಿಮ್ಮ ಕೈಲಿ ಎಷ್ಟೊಂದು ಜನ ಬರ್ತಾ ಇದ್ರು ನೋಡ್ತಾ ಇದ್ವಿ.
ಹೌದು ಸರ್, ಕಂಟ್ರೋಲ್ ಅದಕ್ಕೆ ಅಂಗಡಿ ಮಾಡಿರೋ ಸರ್ ನಾವು ಸರ್.
ಹೌದು, ಅದಕ್ಕೋಸ್ಕರ ಒಂದು ಅಂಗಡಿ ಮಾಡಿದ್ದೀರಾ.
ಹೌದು ಸರ್, ಇಲ್ಲಿ ಒಬ್ಬರ ಕೈಲಿ ಆಗಲ್ಲ ಇದು. ಮೇಂಟೈನ್ ಮಾಡಿ ಕಸ್ಟಮರ್ ತುಂಬ ಕೊಡೋದು ಹದಿನೈದು ರೂಪಾಯಿ.
ಹೌದೌದು.
ಜನ ಇಲ್ಲಿ ಕಾಯಬಾರ್ದು, ಅಲ್ಲಿನೂ ಹೋಗ್ಬೋದು ಇಲ್ಲಿನೂ ಬರ್ಬೋದು.
ಹಾಂ ಹಾಂ ಹಾಂ, ಹೌದೌದು.
ಯಾಕೆ ಜನಗಳು ಎಷ್ಟು ಅರ್ಜೆಂಟ್ ಇರ್ಬೋದು, ನಾವು ತಪ್ಪು ಮಾಡ್ತೀವಿ, ಏನು ತುಂಬ ಲೇಟ್ ಮಾಡ್ತೀವಿ, ಅದಕ್ಕೋಸ್ಕರ ನಾವು ಅಂಗಡಿ ಮಾಡಿರೋ ಸರ್.
ಹ್ಞೂ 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 ಈಗ ಏನೇನು ಸಿಗುತ್ತೆ ನಿಮ್ಮ ಹತ್ರ ಇಲ್ಲಿ ಈಗ?
ಮಸಾಲೆ ಬರೀ ಪಾನಿಪುರಿ ಇದೇ ಕೊಡೋಕ್ಕಾಗಲ್ಲ, ಬರೀ ಪಾನಿಪುರಿ ಕೊಡಲ್ಲ.
ಹಾಂ
ಪಾನಿಪುರಿ ಬೇಕಾ ಸ್ವಲ್ಪ ವೈಟ್ ಮಾಡ್ಬೇಕು.
ಹಾಂ
ಮಸಾಲೆ ಬರ್ತೀನಿ, ಪಾನಿಪುರಿ ಕೊಡ್ತೀವಿ. ಬೇಲ್ಪುರಿ ಮಾಡಿ ಐದು ವರ್ಷ ಆಯಿತು, ಇಲ್ಲಿನೂ ಮಾಡಲ್ಲ ಅಲ್ಲಿನೂ ಮಾಡಲ್ಲ.
ಹಾಂ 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 ಬರೀ ಎರಡೇ ಕೊಡ್ತಾ ಇದ್ರೆ ಕೊಡೋಕ್ಕಾಗಲ್ಲ ಅಂತೇಳಿ.
ಆ ಜೊತೆ ನಾವು ಕೊಡೋಕ್ಕಾಗಲ್ಲ ಸರ್.
ಒಂದು ದಿನಕ್ಕೆ ಪಾನಿಪುರಿ ಮಸಾಲೆ ಪುರಿ ಎಷ್ಟು ಖಾಲಿ ಆಗ್ಬೋದು ಇಲ್ಲಿ?
ನಾವು ಪ್ಲೇಟ್ ಎಷ್ಟು ಇನ್ನೂ ಪ್ಲೇಟ್ ಲೆಕ್ಕ ಮಾಡಿಲ್ಲ ಸರ್.
ಹಾಂ, ಒಂದು ಅಂಜಾದಂದ್ರೆ ಡೈಲಿ ಎಷ್ಟು ಪ್ಲೇಟ್ ಖಾಲಿ ಆಗ್ಬೋದು ಇಲ್ಲಿ?
ತಂದು ರೈಟ್ ನಾವು ಖಾಲಿ ಮಾಡ್ತೀವಿ. ಅದು ಎಷ್ಟು ಪ್ಲೇಟ್ ನಮ್ಮ ಮಗನ ಕೇಳ್ಬೇಕು ಸರ್, ಪ್ಲೇಟ್ ಎಷ್ಟು ತಂದು ಕೊಡ್ತಾರೆ ನೋಡಿ, ಅಲ್ಲಿ ಅಲ್ಲೇ ಕಾಣಿಸ್ತಾ ನೋಡಿ ಎಲ್ಲ.
ಹಾಂ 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 ಓಕೆ ಓಕೆ ಓಕೆ. ಇದು ಎಷ್ಟು ಟೈಮಿಂಗ್ಸ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್?
ಇದು ನಾಲ್ಕು ಗಂಟೆ ಸರ್ ಇದು.
ಸಂಜೆ ನಾಲ್ಕು ಗಂಟೆಯಿಂದ?
ಹೌದು, ಗಾಡಿ ನಾಲ್ಕು ಗಂಟೆ, ಅದು ಐದು ಗಂಟೆ, ಅಂಗಡಿ ನಾಲ್ಕು ಗಂಟೆ, ಇದು ನಾಲ್ಕು, ಅದು ಐದು,
ಹಾಂ, ನಾಲ್ಕು ಗಂಟೆಗೆ ಶುರುವಾಗಿ ಎಷ್ಟು ಗಂಟೆ ಗಂಟೆ ಇರುತ್ತೆ?
ನೈಟ್ ಹತ್ತು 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 ಗಂಟೆ ಒಂಬತ್ತುವರೆ ಖಾಲಿ ಮಾಡ್ಬಿಡ್ತೀನಿ.
ಹತ್ತು ಗಂಟೆ ಗಂಟೆ ಪಾನಿಪುರಿಗೆ ಬರ್ತಾರಾ?
ಯಾಕೆ ನಮ್ಮ ರೇಟ್
ತುಂಬ ಜನ ಹೇಳ್ತಾ ಇದ್ರು ಟೇಸ್ಟು ನೀಟ್ನೆಸ್ಸು ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ.
ಎಲ್ಲ ಸೇಮ್ ಇದೆ ಸರ್.
ಹಾಂ, ಒಂದೇ ಜಾಗದಲ್ಲಿ ಮೂವತ್ತೈದು ಕೆ ಜಿ
ಮೂವತ್ತೈದು ಕೆ ಜಿಲಿ ಖಾಲಿ ಮಾಡ್ತೀವಿ ಸರ್. ನೋಡಿ ಅಲ್ಲೇ ಐತೆ ನೋಡಿ, ಇರಲಿ ತೋರಿಸಲ್ಲ, ಅದು ಇರಲಿ ಬೇಸಲ್ಲಿ ಐತೆ ನೋಡಿ, ಬೇಸಲ್ಲಿ ಮೂವತ್ತೈದು ಇರ್ಲಿ, ಎರಡು ಅಂಗಡಿ ಮೂವತ್ತೈದು ಕೆ ಜಿ ಖಾಲಿ ಮಾಡ್ಬೇಕು.
ಈರುಳ್ಳಿ, ಮೂವತ್ತೈದು ಕೆ ಜಿ ಈರುಳ್ಳಿ ಖಾಲಿ ಆಗುತ್ತೆ.
ರೇಟ್ ಜಾಸ್ತಿ ಇದ್ರು ಕಮ್ಮಿ ಇದ್ರು ಮೂವತ್ತೈದು ಖಾಲಿ ಮಾಡ್ಬೇಕು ನಾವು.
ಹಾಂ ಹಾಂ ಹಾಂ
ಇರ್ಲಿ ಯಾಕೆಂದ್ರೆ ಟೇಸ್ಟ್ ಬರಲ್ಲ ಸರ್ ಮಸಾಲೆ ಬರಿ
ಹಾಂ ಹಾಂ ಇದು ಪ್ಲೇಸ್ ಎಲ್ಲಿ ಬರುತ್ತೆ ಸರ್? ಇದು ಇದು ಪ್ಲೇಸ್ ಜಾಗ ಎಲ್ಲಿ ಬರುತ್ತೆ?
ಸರ್. ಇದಾ ಇದು ವಿಜಯನಗರ, ಹೊಸಳ್ಳಿ ವಿಜಯನಗರ ಇದು.
ಹಾಂ, ವಿಜಯ ವಿಜಯನಗರ ಹೊಸಳ್ಳಿ ಮೆಟ್ರೋ ಸ್ಟೇಷನಿಂದ ಹಿಂಗೆ ಡೌನ್ ಬಂದರೆ ಪಾರ್ಕು, ಇದು
ಹಾಂ, ಬೆಟರ್ ಟೆಸ್ಸಿಂದ. ಹೌದು ಸರ್, ಇದು ಹೆಸರು ಬಂದು ಟಿಫಿನ್ ರೂಮ್, ಹಳೇ ಹೆಸರು ಟಿಫಿನ್ ರೂಮ್ ಇದು.
ಟಿಫಿನ್ ರೂಮು.
ಹೌದು ಸರ್, ಟಿಫಿನ್ ರೂಮ್ ಇದು.
ಈಗ ಸುಮಾ ಚಾಟ್ಸ್ ಅಂತ ಮಾಡಿದ್ದೀರಿ.
ಹಾಂ ಹೌದು ಸರ್, ಹೌದು sir.
ಇದು ಪಾರ್ಕ್ ಹೆಸರು ಯಾವ್ದು ಇದು?
Hosahalli park, Hosahalli park area ಬಂದು ವಿಜಯನಗರ ಇದು, ಹೊಸಳ್ಳಿ ಪಾರ್ಕ್ ಇದು.
Hosahalli park. ಅಂದರೆ metro ಸ್ಟೇಷನಿಂದ ಕೆಳಗಡೆ ಡೌನ್. ಹಾಂ ಹಾಂ, ಅಲ್ಲಿ ಇರುವಂಥದ್ದು ಇದು ಜನಗಳಿಗೆ ದುಡ್ಡುಗೋಸ್ಕರ ಅಲ್ಲ.
ಒಂದು ಜನಗಳಿಗೆ ಒಳ್ಳಿದಾಗಬೇಕು ನಾವು ಮಾಡ್ತಾರೆ ಸರ್ ಇದು. ನಮಗೋಸ್ಕರ ನಾವು ಮಾಡಿಲ್ಲ ಸರ್. ಹೌದು, ದುಡ್ಡಿಗೋಸ್ಕರ ಮಾಡಿ. ದುಡ್ಡಿಗೋಸ್ಕರ ಮೂವತ್ತು ರೂಪಾಯಿ ಪ್ಲೇಟು, ಮೂವತ್ತು ರೂಪಾಯಿ ಪ್ಲೇಟು.
ಹಾಂ, ದುಡ್ಡುಗೋಸ್ಕರ ಮಾಡ್ರೆ ಮೂವತ್ತು ರೂಪಾಯಿ ಮಾಡೋದಕ್ಕೂ ಇಲ್ಲ ಅಂತಂದರೆ.
ಜನಗಳು ಬರ್ಬೇಕು, ಒಂದು ಹೆಸರು ಬರ್ಬೇಕಂತ ಹದಿನೈದು ರೂಪಾಯಿ ಕೊಡ್ತಾರೆ ಸರ್. ಈಗ ಪೂರಿ ರೇಟ್ ಮಾಡಿದ್ರೆ ನಾವು ಕೊಡೋೇ ಇಲ್ಲ.
ಹಾಂ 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 ಹಾಂ
ಪೂರಿ ಸಿಕ್ಕಾಪಟ್ಟೆ ರೇಟ್ ಇದೆ ಸರ್ ಪೂರಿ ಎಲ್ಲ.
ಪೂರಿಗಳೆಲ್ಲ ಇದೆಯಲ್ಲ, ಅದು ನೀವೇ ಮಾಡ್ತೀರಾ ಹೊರಗಡೆ ಅಂತಾರೆ?
ಇಲ್ಲಿ ಎಲ್ಲ ಬೇರೆ ಕಡೆ ಅದೇ ರೆಡಿಮೇಡ್ ನಮ್ಮ ಹತ್ರ ರೆಡಿ ನಾವು ಮಾಡಲ್ಲ, ಎಲ್ಲ ರೆಡಿಮೇಡ್ ಎಲ್ಲ.
ಮಾಡೋಕ್ಕಾಗಲ್ಲ, ಟೈಮ್ ಟೈಮೇ ಇಲ್ಲ ನಿಮಗೆ.
ಟೈಮ್ ಇರಲ್ಲ ಸರ್.
ಹಾಂ ಹಾಂ, ಇಲ್ಲಿ ಏನೇನು ತಯಾರು ಮಾಡ್ಕೋತೀರಾ?
ಮಸಾಲೆ ಪುರಿ ಕೊಡೋಕೆ ನಮ್ಗೆ ಟೈಮ್ ಇರಲ್ಲ ಸರ್. ನೀವೇ ನೋಡ್ತಾ ಇದ್ರಲ್ಲ, ಕಸ್ಟಮರ್ನ ಕೊಡೋಕೆ ನಮ್ಗೆ ಟೈಮ್ ಇರಲ್ಲ, ಪೂರಿ ಎಲ್ಲ ಮಾಡೋಕ್ಕಾಗಲ್ಲ.
ಈ ಈಗ ಏನು ಇಲ್ಲಿ ಏನಂತ ತಯಾರು ಮಾಡ್ಕೋತೀರಾ ನೀವು ಇಲ್ಲಿ?
ಇಲ್ಲಿ ಮಸಾಲೆ ಪುರಿ ಪಾನಿಪುರಿ ಇದೇನೆ.
ಅಲ್ಲಲ್ಲ, ನೀವು ಪಾನಿ ಪಾ ಇದು ಪೂರಿಗಳೆಲ್ಲ ಹೊರಗಡೆ ಅಂತಂದ್ರೆ ಇಲ್ಲಿ ಏನೇನು ರೆಡಿ ಮಾಡ್ಕೋತೀರಾ?
ಹೌದು, ಇದೆಲ್ಲ ಮಸಾಲೆ ಗಿಸಾಲೆ ಪಟಾಣಿ ಗಿಟಾಣಿ ಎಲ್ಲ ನಾವೇ ರೆಡಿ ಮಾಡಿದೆಲ್ಲ, ಎಲ್ಲ ನಾವೇ ರೆಡಿ ಮಾಡಿ ಸರ್.
ಇಲ್ಲೇ ರೆಡಿ ಮಾಡ್ಕೊಳ್ಳೋದು. ಹ್ಞೂ ಹ್ಞೂ ಇನ್ನು ಉಳಿದದೆಲ್ಲ ಪಾನಿ ಪೂರಿ ಮಾತ್ರ ಹೊರಗಡೆ ತರ್ತಾರೆ.
ಹಾಂ, ಪೂರಿ ಮಾತ್ರ.
ಹ್ಞೂ ಹ್ಞೂ ಅಲ್ಲಿ ಅಲ್ಲಿ ಅಂಗಡಿಲಿ ಏನು ಸಿಗುತ್ತೆ?
ಆ ಸುಮಾ ಟಾಕ್ಸಲ್ಲಿ ಹಾಂ
ಅಲ್ಲಿ ಏನು ಸಿಗುತ್ತೆ ಅಂಗಡಿಲಿ?
ಮಸಾಲೆ ಪುರಿ, ಪಾನಿಪುರಿ, ಸಮೋಸ, ಬೋಂಡ, ಬಜ್ಜಿ, ವಡ, ಪಕೋಡ ಎಲ್ಲ ರೆಡಿ ಮಾಡ್ತಾರೆ ಸರ್.
ಹಾಂ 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 ನೀವು ಎಲ್ಲಿ ಕಲ್ತಿದ್ರಿ ಇದನ್ನೆಲ್ಲ ಪಾನಿಪುರಿ ಮಾಡೋದನ್ನ?
ಯಾಕಂದ್ರೆ ಬಾಡಿಗೆ ನಾವು ಕಟ್ಬೇಕಲ್ಲ ಎಲ್ಲ ನಾವೇ. ನಮ್ಮ ಚಿಕ್ಕಪೇಟೆ ಚಿಕ್ಕಪೇಟೆ ಅವ್ರ ಹೆಸರು ಬಂದು ಬಸವದಿ, ಅವರೇ ನಮ್ಮ ಗುರು ಗುರು ಬಸ್ ಬಸವದಿ ಅವ್ರ ಹೆಸರು ಬಸವದಿ ಸರ್.
ಚಿಕ್ಕಪೇಟೆ, ಬೆಂಗಳೂರು ಕಲ್ತಿದ್ದು. ಯಾರು ಹೆಸರೇನಂತ ಗುರುಗಳ ಹೆಸರು? ಬಸುಪತಿ.
ಅವರೇ ನಮ್ಮ ಗುರು.
ಹಾಂ ಹಾಂ
ಅವ್ರ ಸಫರ್ ಇದೇ ಥರ ಹಾಕಿದ್ರೆ ನಾವು ಇದೇ ಥರ ಹಾಕ್ತಾ ಇದೀವಿ.
ಅದಕ್ಕೆ ನೀವು ಆ ಗುರುಗಳ ಒಂದಿದ್ದು ಸಫಾರಿ ಹಾಕೊಂಡು ಮರಿಬಾರ್ದು ಅಂತ, ಅನ್ನ ಕೊಟ್ಟವ್ರನ್ನ ದಾರಿ ತೋರ್ಸ ನೆನಬಾರ್ದು.
ಹಾಂ, ಅವ್ರು ಮರೆಯಬಾರ್ದು. ಹೌದು ಸರ್, ಅವ್ರು ಮರೆಯ ಅದಕ್ಕೆ ನೋಡಿ ಇದನ್ನು ಮರೆಯಲ್ಲ, ಜಾಗ ಮರೆಯಲ್ಲ ನೋಡಿ. ಅದಕ್ಕೆ ಅಂಗಡಿಗೆ ಹೋಗಲ್ಲ ನಾನು.
ಹಾಂ ಹಾಂ
ಒಂದು ಪ್ಲೇಟ್ ಮಸಾಲೆ ಪುರಿ ಯಾರು ಮಸಾಲೆ ಪುರಿ ಕೊಟ್ಟಿಲ್ಲ ಅಲ್ಲಿ. ಹನ್ನೊಂದು ವರ್ಷ ಆಯ್ತು ಅಂಗಡಿ ಮಾಡಿ ಸರ್, ಅಲ್ಲಿ ಹೋಗಲ್ಲ.
ಅಂಗಡಿಗೆ ಹೋಗೋದೇ ಇಲ್ಲ ನೀವು. ಸ್ವಂತ ಅಂಗಡಿ ಮಾಡಿದ್ರೆ ಅಲ್ಲಿಗೆ ಹೋಗಲ್ಲ, ಈ ರೋಡ್ ಸೈಡಲ್ಲಿ ಇರೋದೇ ಮಾಡ್ತೀರಾ.
ಹಾಂ ಹೌದು, ಇದು ಮರೆಯಬಾರ್ದು ನಾವು.
ಯಾಕೆಂದ್ರೆ ಇಲ್ಲಿ ಇಲ್ಲಿ ಇಷ್ಟೊಂದು ಜನ ದೊಡ್ಡ ದೊಡ್ಡ ಕೆಲಸ ಮಾಡೋರಾಗಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು, ಎಲ್ಲರೂ ರೋಡ್ ಸೈಡಲ್ಲಿ ಬಂದು ತಗೋತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅದನ್ನ ಉಳಿಸ್ಕೊ ಬಂದಿದ್ದೀರಿ ನಿಜವಾಗ್ಲು.
ನೀವು ಹಾಂ ಹೌದು ಸರ್, ದೊಡ್ಡ ಸಾಹುಕಾರ ಬರ್ತಾರೆ ಸರ್, ಅವ್ರಿಗೆ ನಾವು ಲೇಟ್ ಮಾಡಿ ಕೊಡ್ತೀವಿ ಸರ್, ಅವ್ರಿಗೆ ಲೇಟ್ ಮಾಡಿ ಕೊಡ್ತೀವಿ ನಾವು.
ಹ್ಮ್ ನಾವು ಟೇಸ್ಟ್ ನೋಡಿದ್ವಿ, ನಾವು ಟೇಸ್ಟ್ ನೋಡಿದ್ವಿ, ಸೂಪರ್ ಆಗಿತ್ತು.
ಆದ್ರೆ ಏನಂದ್ರೆ ತುಂಬ ಲೇಟ್ ಮಾಡಿ ತಪ್ಪು ಮಾಡಿ ಅದೇ ನಾವು ಐದನೇ ರೂಪಾಯಿ ಕೊಡೋದು ದೊಡ್ಡದಿಲ್ಲ, ನಾವು ಲೇಟ್ ಮಾಡ್ತೀವಿ ನೋಡ, ಅದೇ ನಾವು ತುಂಬ ತಪ್ಪು ಮಾಡ್ತೀವಿ ಸರ್ ನಾವು.
ಅಲ್ಲ ಇಲ್ಲಿ ಹಂಗಾರು ಬೇಜಾರು ಮಾಡ್ಕೊಳ್ದ್ರೆ ವೆಯ್ಟ್ ಮಾಡಿ ತಗೋಯ್ತಾರೆ, ನಿಂತು ತಗೋಯ್ತಾರೆ.
ಹೌದು ಸರ್, ನಾವು ಕೊಡ್ತೀವಿ, ಎಲ್ಲರೂ ಕೊಡಿದ್ರೆ ಸರ್ ಬಂದಿರೋದು.
ಹಾ
ಕಸ್ಟಮರ್ ಬರ್ಬೇಕು, ಕಸ್ಟಮರ್ ಬಂದು ನಮ್ಗೆ ಯಾವ ಥರ ನಮ್ಮ ಇಲ್ಲಿ ಲೇಟ್.
ದೇ ಅವು ಕಸ್ಟಮರೇ ದೇವ್ರು ನಿಮ್ಗೆ.
ಹೌದು ಸರ್, ಬೇಜಾರು ತಗೊಂಬೇಡಿ, ಲೇಟ್ ಬೇಕಾದ್ರೆ ಮಾಡ್ತೀವಿ.
ಹಾ
ಕಸ್ಟಮರ್ ಬಂದು ಒಂದು ಯಾವ ಥರ ನಮ್ಗೆ.
ಹಾ ಹಾ ಹಾ
ಹಾಂ, ಕಸ್ಟಮರ್ ಇದ್ರೆ ನಾವು ಅಂಗಡಿ ಹಾಕ್ತೀವಿ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಕಸ್ಟಮರ್ ಅಂಗಡಿ ಹಾಕೋಕ್ಕಾಗಲ್ಲ ಸರ್ ನಾವು. ಕಸ್ಟಮರಿಂದ ಅಂಗಡಿಯಿಂದ ಮಾಡಿರೋ ನಾವು, ನಮಗೋಸ್ಕರ ಮಾಡಿಲ್ಲ ದೇವರನ್ನ, ಕಸ್ಟಮರ್ ಹೆಸರು ಅಂಗಡಿ ಮಾಡಿರೋ ನಾವು.
ಹ್ಮ್ ಕಸ್ಟಮರಿಂದ ನಿಮ್ಮ ಅಂಗಡಿ ಸಂಪಾದನೆ ಮಾಡಿ.
ಹೌದು, ನಾವು ಅಂಗಡಿ ಮಾಡಿರೋದೆ.
ಹ್ಮ್ ಹ್ಮ್ ಹ್ಮ್
ಕಸ್ಟಮರ್ ಹೆಸರು ನಾವು ಬಾಡಿ ಕೊಡ್ತಾರೆ, ಅಡ್ವಾನ್ಸ್ ಕೊಡ್ತಾರೆ.
ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ನಾವು ಅದೇ ನಮ್ಮ ಮನೆ ಇರೋದು, ಅಯ್ಯೋ ನಮ್ಮ ಮಗ, ಇನ್ನೊಬ್ರು ಇನ್ನೂ ಇನ್ನೂ ಇಬ್ಬರು ಬಂದಿಲ್ಲ, ನಾಲ್ಕು ಜನ ಟೋಟಲ್, ನಾಲ್ಕು ಜನ.
ನಿಮ್ಮ ಮನೆಯವರು, ಮಗ? ಹಾ ಹಾ ನಾಲ್ಕು ಜನ ನಾಲ್ಕು ಜನ ಮಕ್ಕಳು ಇಲ್ಲೇ ಕೆಲಸ ಮಾಡ್ತಾರೆ.
ಹಾಂ, ಇಲ್ಲ, ಒಂದು ಎರಡು ಮೂರು ನಾಲ್ಕು ಜನ ಹಾಂ ಇಲ್ಲಿ ಅಲ್ಲ, ನಾವೆಲ್ಲ ಸ್ವಂತನೇ.
ನಾಲ್ಕು ಜನ ಇಲ್ಲಿ ಕೆಲಸ ಮಾಡ್ತೀರಾ. ನಿಮ್ಮ ಮನೆ, ನಿಮ್ಮ ಮನೆಯವರು, ನಿಮ್ಮ ಮಗ ಎಲ್ಲರೂ ಇಲ್ಲೇ ಮಾಡ್ತಾರೆ, ಎಲ್ಲರೂ ಇಲ್ಲೇ ಮಾಡ್ತೀರಾ.
ನಮ್ಮ ಮಗ ಅಲ್ಲ ಇಲ್ಲಿ.
ಅವ್ರಿಗೂ ಎಲ್ಲ ಇದೆಲ್ಲ ಗೊತ್ತಿದೆಯಾ?
ಹಾಂ, ಗೊತ್ತಿರ್ತದೆ ಸರ್. ಹಾಂ, ಎಲ್ಲ ಎಲ್ಲ ಗೊತ್ತಿರ್ತದೆ.
ಟೇಸ್ಟ್ ಕೊಡೋದೆಲ್ಲ ಅವ್ರಿಗೆ ಗೊತ್ತಿದೆ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವ್ರ ಸಲ ಒಬ್ರ ಕೈಲಿ ಆಗಲ್ಲ ಸರ್ ಇದು.
ಹಾ ಹೌದು ಹೌದು ಹೌದು.
ಯಾಕೆ ಒಬ್ರು ಜನ ಬಂದರೆ ಕೊಡ್ಬೋದು, ಒಂದು ಮಸಾಲೆ ಬೇರೆ ಕೊಡ್ಬೇಕಾದ್ರೆ ಇಪ್ಪತ್ತು ನಿಮಿಷ ಬೇಕು, ಪಾನಿಪುರಿ ಕೊಡಲ್ಲ.
ಹಾಂ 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 ಬೇರೆ ಕಡೆ ತುಂಬ ರೇಗಾಡ್ತಾರೆ, ನೀವು ಒಂಚೂರು ರೇಗಾಡೋದಿಲ್ಲ, ತುಂಬ ಸಮಾಧಾನವಾಗಿ ಕೊಡ್ತಾರೆ.
ಇಲ್ಲಿ ನಮ್ಮ ಕಸ್ಟಮರ್ ತುಂಬ ಅವಾಜ್ ಆಗ್ತಾರೆ ಸರ್.
ನಿಮಗೆ ಅವಾಜ್ ಹಾಕ್ತಾರೆ.
ನಮ್ಮ ಅವಾಜ್ ಯಾಕೆ ಲೇಟ್ ಕೊಡೋದು, ಅದನ್ನೇ ಬ್ಯಾಂಕ್ ಲೇಟ್ ಮಾಡ್ತಾರೆ, ಕಾಸು ಕೊಡೋದು ನಾವು ಕೊಡೋದು ಅಂತಾರೆ. ನಾವು ಅವ್ರು ಬೇಜಾರು ಮಾಡೋದು ಸರ್, ಕೊಡ್ತೀವಿ ಸರ್, ನಿಧಾನ ಕೊಡ್ತೀವಿ ನಾವು.
ಹಾಂ ಅಲ್ಲ, ಪ್ರೀತಿಯಿಂದ ಅಂತಾರೋ ಅಥವಾ ಕೋಪದಿಂದ ಅಂತಾರೋ?
ಹೌದು ಸರ್, ಹೌದು ಸರ್, ಕೋಪ ಮಾತಾಡಲ್ಲ.
ಪ್ರೀತಿಯಿಂದ ಹೇಳ್ತಾರೆ, ಹದಿನೈದು ರೂಪಾಯಿ ಕೊಡಕ್ಕೂ ಲೇಟ್ ಕೊಡ್ತೀರಿ ಅಂತ.
ಹೌದು ಹೌದು. ಹಾಂ, ಅವರು ನಮ್ಮನ್ನ ಅವಾಜ್ ಆಗ್ತಾರೆ, ನಾವು ಬೇಜಾರು ಮಾಡಲ್ಲ.
ನೀವು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕೆ ಬೇಜಾರಾಗೋದಿಲ್ಲ?
ಬೇಜಾರು ಮಾಡಿ ಗಿರಾಕಿ ಬರಲ್ಲ, ಬೇಜಾರು ಮಾಡಿದ್ರೆ ಗಿರಾಕಿ ಬರಲ್ಲ.
ಹಾ, ಅದು ಅದು ಮುಖ್ಯ. ಈಗಿನ ಕಾಲದವ್ರಿಗೆ ಯಾ ಈಗಿನ ಕಾಲದವ್ರ ವ್ಯಾಪಾರ ಲಕ್ಷಣ ಅದು ಗೊತ್ತೇ ಇರಲ್ಲ.
ಗಿರಾಕಿಗೋಸ್ಕರ ಬರ್ಬೇಕಂತ ನಾವು ಅಂಗಡಿ ಮಾಡಿರೋದು. ಹೌದು ಸರ್, ಹೌದು ಸರ್.
ಹಾ, ಅದನ್ನ ನಿಮ್ಮ ಮಕ್ಕಳಿಗೆಲ್ಲ ಕಲಿಸ್ಬೇಕು.
ನಾ ಎಲ್ಲಾರ ರಾಜ ಅಂತ ಕರಿತೀವಿ ನಾವು ಇಲ್ಲಿ, ಎಲ್ಲಾರನ್ನ ರಾಜ ಅಂತ ಕರಿತೀವಿ.
ಹಾ ಹಾ ಅದೇ ಅನ್ಕೋತಾ ಇದ್ವಿ, ನೀವೇ ರಾಜರ ತರ ಇದ್ದೀರಿ, ಎಲ್ರು ರಾಜ ಅಂತೀರಿ.
ಹಾಂ, ಎಲ್ಲಾರನ್ನ ರಾಜ ಅಂತ ಕರಿತೀವಿ. ಅವ್ರು ಕೋಪ ಮಾತಾಡ, ನಾವು ಕೋಪ ಮಾತಾಡಲ್ಲ.
ರಾಜ ಅಂದ್ಬಿಟ್ರೆ ಸಮಾಧಾನ ಆಗುತ್ತೆ ಅವ್ರಿಗೆ.
ಹಾಂ ಹೌದು ಹೌದು ಸರ್.
ಯಾರಿಗೆ ಆದ್ರು ಇರು ರಾಜ ಇರು ರಾಜ ಅಂತ ಇರ್ತೀರಿ, ಅದಕ್ಕೆ ಸಮಾಧಾನ
ಹಾಂ, ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ ರಜಾ. ಸ್ವಲ್ಪ ಐದು ನಿಮಿಷ ವೆಯ್ಟ್ ಮಾಡಿ ಕೊಡ್ತೀನಿ ರಜಾ ಅಂಬೋದು.
ಹಾ ಹಾ
ಹಾಂ, ವೆಯ್ಟ್ ಮಾಡ್ತಾರೆ ಸರ್, ವೆಯ್ಟ್ ಮಾಡ್ತಾರೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡ್ತಾರೆ ಸರ್.
ಹಾ ಹಾ ಆಮೇಲೆ ಹೆಣ್ಮಕ್ಳು ಯಾರು ಬಂದ್ರೆ ಅವ್ರಿಗೆ ಕೊಟ್ಟು ಕಳಿಸ್ತಿದ್ರಿ, ಕರೆದು ಬೇಗ ಕೊಟ್ಟು ಕಳಿಸ್ತೀರಿ, ಕೊಟ್ಟು ಕಳಿಸ್ತೀರಿ ಕೂತ್ಕೊಂಡ್ ತಿನ್ನೋದಕ್ಕೆ ಅಂತ.
ಅವರು ಸ್ವಲ್ಪ ಮೇಲೆ ಬರ್ತಾರೆ, ನಾವು ಬೇಜಾರು ಮಾಡಲ್ಲ. ಹಾಂ, ಕೊಡ್ತಾರೆ ಕೊಡ್ತೀನಿ. ಹೆಣ್ಮಕ್ಳು ಬಂದು ಫಸ್ಟ್ ಅವರೇ ಕೊಡೋದು, ಹೆಣ್ಮಕ್ಳು ಹೆಸರು ಅದು ಮಾಡಿರೋದು. ಹೌದು ಸರ್, ಹೆಣ್ಣು ಮಕ್ಕಳು ಗಂಡಸಲ್ಲಿ ಬರ್ತಾರೆ, ಬೇಜಾರು ಅವ್ರಿಗೆ ಬೇಜಾರು, ನಮಗೆ ಬೇಜಾರು, ಕೊಡೋರು ಬೇಜಾರು, ತಿನ್ನೋರು ಬೇಜಾರು ಅಂತ ಹೆಣ್ಣು ಮಕ್ಕಳು ಕಳಿಸಿ ನಮ್ಗೆ ಸಮಾಧಾನ.
ಹಾ ಹಾ
ಮೇಡಮ್ ಅವರಲ್ಲ
ಹಾ ಓ, ಹೆಣ್ಮಕ್ಳಿಗೆ ನಿಮ್ಮ ಮನೆಯವ್ರು ನೋಡ್ಕೋತಾರೆ, ಅದಕ್ಕೆ ಅವ್ರು ಕೂತ್ಕೊಂಡು ತಿನ್ಬೇಕು.
ಹಾಂ, ಅವ್ರು ನೋಡಿ ಅದಕ್ಕೆ. ಹೌದು ಸರ್, ಹೆಣ್ಮಕ್ಳು ಬಂದು ಅಲ್ಲೇ ಕಳಿಸೋದು ಜಾಸ್ತಿ.
ಗಂಡ್ ಮಕ್ ಗಂಡಸ್ರ ಜಮದೆ ಗಂಡಸರ ಮಧ್ಯೆ ನಿಂತ್ಕೊಬಾರದು ಅಂತ.
ಹಾಂ ಹೌದು ಸರ್, ಹೌದು ಸರ್. ಪಾನಿಪುರಿ ಕೆಲಸ ಕೊಡೋಕ್ಕಾಗಲ್ಲ, ತುಂಬ ಬೇಜಾರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೇಜಾರು ಮಾಡಬಾರ್ದು ಅಂತ ಅಂಗಡಿ ಮಾಡಿರೋದು ನಾವು ಕಾರಣ ಅದೇನೆ.
ಓಕೆ ಓಕೆ ಆಯ್ತು ಸರ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೇದಾಗ್ಲಿ ಜನ.
ಹೌದು ಸರ್, ಜನಗಳು ಒಳ್ಳೇದಾಗ ಬನ್ನಿ ಸರ್.
ಆಯಿತು ಸರ್, ಖಂಡಿತ.
ಸರ್ ನಮ್ಮಿಂದ ನಿಮ್ಮೇ ಆಗ್ಬೇಕು, ನಿಮ್ಮಿಂದ ನಮ್ಮೇ ಆಗ್ಬೇಕು ಸರ್.
ಹೌದು, ಖಂಡಿತ ಖಂಡಿತ.
ಕೊಡೋದು ಹದಿನೈದು ರೂಪಾಯಿ ದೊಡ್ಡದಿಲ್ಲ, ನಾವು ಹಾಕಿ ಕೊಡ್ತೀವಿ ನೋಡಿ.
ಹ್ಮ್ ಅದು ಮುಖ್ಯ.
ಕಸ್ಟಮರ್ ಅದೇ ಮುಖ್ಯ ನಮಗೆ.
ಹೌದು.
ಕಾಸು ನಿಮ್ಮ ಹತ್ರ ಐತೆ, ನಮ್ಮ ಹತ್ರ ಐತೆ, ಕಸ್ಟಮರ್ ಬರಲ್ಲ.
ಈಗ ತುಂಬಾ ಜನ ಹೇಳ್ತಿದ್ರು ಬೇರೆ ಕಡೆನೂ ತಿಂದೀವಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆ, ಇದೇ ಥರದ್ನೇ ಇಲ್ಲೂ ಕೊಡ್ತಾರೆ.
ಹೌದು ಸರ್, ಹೌದು ಸರ್.
ಆದ್ರೆ
ಜಯನಗರ ಅವ್ರ ಅಂಗಡಿ ಇರೋದು, ಅವ್ರಿಗೆ ಬಂದು ಟೇಸ್ಟ್ ನೋಡಿದ್ದಾರೆ.
ಹಾಂ
ಅವ್ರ ಅಂಗಡಿ ಒಂದು ಏನೋ ಹೆಸರು ಹೇಳಿ, ಹೆಸರು ಬೆಳಕು ಹೇಳಿದ್ರು, ನಲ್ವತ್ತು ರೂಪಾಯಿ ಪ್ಲೇಟು.
ಹಾಂ ಹ್ಮ್
ಯಾರೋ ಇದೇ ಫೋನ್ ಎಲ್ಲ ನೋಡಿ ಬಂದು ಇಲ್ಲಿ ತಿಂದಿದ್ದಾರೆ.
ಚೆಕ್ ಮಾಡಕ್ಕೆ ಹಾಂ ಇಲ್ಲಿಂದ.
ಫಸ್ಟ್ ಚೆಕ್ ಮಾಡಕ್ಕೆ ಬಂದರು, ಪಾರ್ಸೆಲ್ ತಗೊಂಡವ್ರು ಅವರೇ ಹತ್ತು ಪ್ಲೇಟು.
ಹ್ಮ್ ಈಗ ಹದಿನೈದು ರೂಪಾಯಿ ಕೊಡ್ತೀರಲ್ಲ, ನಿಮಗೆ ಲಾಸ್ ಆಗಲ್ವಾ?
ಅವ್ರು ದೊಡ್ಡ ಅಂಗಡಿ, ಲಾಸ್ ಏನಿಲ್ಲ. ಕಸ್ಟಮರ್ ಬಂದರೆ ಲಾಸ್ ಇಲ್ಲ ಸರ್.
ಜನ ಜಾಸ್ತಿ ಬಂದಷ್ಟು ಏನು ತೊಂದರೆ.
ಹೌದು, ಜಾಸ್ತಿ ಬರ್ತಾರೆ ಲಾಸ್ ಕಾರಣ ಇಲ್ಲ ಸರ್.
ಎಷ್ಟೋ ಜನ ಹೇಳ್ತಾರೆ ಅಯ್ಯೋ ನಮ್ಗೆ ಇದ್ದಿದ್ರಲ್ಲಿ ಮಾಡ್ತೀವಿ ಅಂತ, ನೀವು ಹೇಳ್ತಿರಲ್ಲ, ಅದಕ್ಕೆ ಭಗವಂತ ನಿಮ್ಗೆ ಇಟ್ಟಿರೋದು.
ಇಲ್ಲ, ಕಸ್ಟಮರ್ ಕಸ್ಟಮರ್ ಲಾಸ್ ಆಗಲ್ಲ ಸರ್ ಅದು.
ನಾಲ್ಕು ಜನ ಜಾಸ್ತಿ ಬಂದ್ರೆ ಅಲ್ಲಿದ್ದು ಅಲ್ಲಿಗೆ ಆಗುತ್ತಲ್ಲ.
ಹೌದು ಸರ್, ಹೌದು ಸರ್.
ಬೇ ಹೌದು,
ಕಸ್ಟಮರ್ ಒಂದು ಯಾವ ಥರ ನಮಗೆ ಕಸ್ಟಮರ್ ಬರ್ಬೇಕು, ಅದೇ ಮುಖ್ಯ ಫಸ್ಟ್ ಪಾಯಿಂಟ್ ಅದೇನೆ.
ತುಂಬಾ ಜನ ಆಟೋದವರೇ ಇಲ್ಲಿ ಬಂದು ಬಂದು ತಿಂದು ಹೋಗ್ತಾರೆ.
ಹೌದು, ಜಾಸ್ತಿ ಆಟೋ ಬರ್ತಾರೆ ನಿಲ್ಲಿಸ್ತಾರೆ, ನಮಗೆ ಒಂದು ಟೆನ್ಷನ್ ಆಗ್ಬಿಡ್ತಾ.
ಹ್ಮ್
ಸ್ವಲ್ಪ ಸೈಡ್ ಹಾಕಂದ್ರೆ ಹಾಕಲ್ಲ ಒಬ್ರೊಬ್ರು, ಫೈನ್ ಬರೀತಾರೆ ಇಲ್ಲಿ ನಾವು ಆಟೋ ಬರ್ರಿ ಅವರು.
ಹ್ಮ್ ಅವ್ರಿಗೆ ತೊಂದರೆ ಆಗುತ್ತೆ ಅಂತ.
ಹೌದು, ನಂಗೆ ಟ್ರೆಂಡಿಂಗ್ ಪಾಯಿಂಟ್ ಇಲ್ಲ ಸರ್.
ಹ್ಮ್ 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 ಹ್ಮ್
ಇನ್ನೊಬ್ರು ತೊಂದರೆ, ಅಕ್ಕಪಕ್ಕದ ಜನಗಳು ಒಳ್ಳೆಯವರು ಸರ್. ಇಲ್ಲಿ ಅಕ್ಕಪಕ್ಕ ವಿಜಯನಗರ ಹೊಸಳ್ಳಿಯವ್ರನ್ನ ತುಂಬ ಸಪೋರ್ಟ್ ಮಾಡ್ತಾರೆ ಸರ್, ಸುಳ್ಳು ಹೇಳ್ಬಾರ್ದು, ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ.
ಹ್ಮ್ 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 ಈ ಕಡೆ ಅಕ್ಕ ಸುತ್ತಮುತ್ತ ಜನ ತುಂಬಾ ಸಪೋರ್ಟ್ ಮಾಡ್ತಾರೆ, ಅದಕ್ಕೋಸ್ಕರ.
ಹೌದು ಹೌದು. ಇಲ್ಲಿ ಮೂವತ್ತೇಳು ವರ್ಷ ಏನು ನಮ್ಗೆ ತೊಂದರೆ ಕೊಟ್ಟಿಲ್ಲ ಸರ್.
ಹಾ ಹಾ ಹ್ಮ್ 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 ಐವತ್ತು ಪೈಸದಿಂದ ಹದಿನೈದು ರೂಪಾಯಿಗೆ ಬಂದು ನಿಂತಿದ್ದೀರಿ, ನಲ್ವತ್ತು ರೂಪಾಯಿ ಆಗಿದ್ರು ಕೂಡ ನೀವು ಮಾಡಲ್ಲ.
ಹಾಂ, ಇದೆಲ್ಲ ಪಾರ್ಕ್ ಇಲ್ಲ ಆಗ, ಇದು ಮಣ್ಣು ರೋಡ್ ಇದ್ದದ್ದು, ಅದು ವೈನ್ ಸ್ಟೋರ್, ಅದು ಮೂರನೇ ಅಂಗಡಿ ವೈನ್ ಸ್ಟೋರು. ಬಂದೀನಿ ಸರ್. ಅಷ್ಟೇ, ನಾವು ಮಾಡಲ್ಲ, ಜಾಸ್ತಿ ಮಾಡಲ್ಲ ಸರ್. ನಾವು ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆಯಲ್ಲ ನಾವು.
ಹಾ
ನಮ್ಗಿದೆ ಸಾಕು, ಕಸ್ಟಮರ್ ಬಂದರೆ ಅದೇ ನಮಗೆ ಜಾಸ್ತಿ ಅದು.
ಖಂಡಿತ. ನಿಮ್ಮ ಈ ಒಳ್ಳೆ ಮನಸ್ಸಿಗೆ
ಹೌದು, ಒಂದು ಅರ್ಧ ಪ್ಲೇಟ್ ನಮಗೆ ರಿಟರ್ನ್ ಮನೆಗೆ ಹೋಗಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ನಾವು ಸರ್ ಹೋಗೋದು ನಾವು.
ಎಲ್ಲ ಖಾಲಿ ಮಾಡ್ಕೊಂಡೆ.
ಹೌದು ಸರ್, ಖಾಲಿ ಮಾಡ್ಕೊಂಡು ಹೋಗ್ಬೇಕು ನಮ್ಮ ರೇಟಿಗೆ.
ಆಯ್ತು ಸರ್, ಒಳ್ಳೇದಾಗ್ಲಿ, thank you.
Okay sir, ತುಂಬ thanks sir.
Okay okay. ವೀಕ್ಷಕರೇ, ಹದಿನೈದು ರೂಪಾಯಿ ಕೊಡ್ತಾ ಇರುವಂಥ ಈ ಪಾನಿಪುರಿ ಮಸಾಲೆ ಪುರಿಯನ್ನು ನಾವು ಕೂಡ ಒಂದು ಪ್ಲೇಟ್ ತಗೊಂಡಿದ್ದೀವಿ. ನೋಡಿ, ಇಲ್ಲಿ ಬೇರೆ ಕಡೆ ಹೇಗೆ ಕ್ವಾಲಿಟಿ ಕ್ವಾಂಟಿಟಿ ಕೊಡ್ತಾರೋ ಅದೇ ರೀತಿ ಅಷ್ಟೇ ಪೂರಿಗಳನ್ನು ಕೊಟ್ಟಿದ್ದಾರೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಕೊಟ್ಟಿರೋದಂತೂ ತುಂಬ ನೀಟಾಗಿ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿದ್ದಾರೆ. ತೋರಿಸಿ ಸರ್, ಇಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಇದ್ರದ್ದು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಟೇಸ್ಟ್ ಹೇಗಿದೆ ಅಂತ ನೋಡೋಣ ನೋಡೋಣ ಬೇರೆ ಕಡೆ ಎಲ್ಲ ತಿಂದಿದ್ದೀವಿ, ಇಲ್ಲಿ ಹೇಗಿದೆ ಟೇಸ್ಟ್ ಅಂತ ನೋಡೋಣ. ಕೈಲಿ ತಿನ್ಬೇಕು, ಆದರೆ ಇಲ್ಲಿ ಸ್ಪೂನು. ಅದ್ಭುತವಾಗಿ ಖಾರ, ಸ್ವೀಟ್ ಆಗಿರ್ಬೋದು, ಹುಳಿ ಆಗಿರ್ಬೋದು, ಎಲ್ಲವೂ ಕೂಡ ಸೂಪರ್ ಆಗಿದೆ, ಸಖತ್ತಾಗಿದೆ. ಹದಿನೈದು ರೂಪಾಯಿ ನಿಜವಾಗ್ಲೂ ಅದು ಹೇಗೆ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಪಾನಿ ಕೊಟ್ಟಿದ್ದಾರೆ, ಪಾನಿ ಕುಡಿದು ನೋಡೋಣ. ಸಖತ್ತಾಗಿದೆ ಪಾನಿನೂ ಕೂಡ. ಆಮೇಲೆ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ ಐಟಮ್ ಎಲ್ಲ ಚೆನ್ನಾಗಿ. ಖಾರ ಸೇವೆ ಆಗಿರ್ಬೋದು, ಬೀಟ್ರು ಕ್ಯಾರೆಟ್ ಆಗಿರ್ಬೋದು, ಈ ತರಕಾರಿ ಐಟಮ್ ಬೆಳೆಸಿರೋದು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನೊಂದು ತಿನ್ಬೇಕು ಅನ್ನಿಸ್ತಿದೆಯಾ?
ಟಾಕ್ಸ್ ವಿತ್ ಯು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.